ಹಾಯ್, ನಮಸ್ತೆ ಎಲ್ಲರಿಗೂ. ಇದು ಸ್ಯಾಟರ್ಡೆ ಮಾರ್ನಿಂಗ್ mini vlog. ಇವತ್ತು ರಾಮನವಮಿ ಇದೆ. ಬೆಳಗ್ಗೆ ಎದ್ದು ರೆಡಿಯಾಗಿ ನಮ್ಮೂರಲ್ಲಿರೋ ದೊಡ್ಡ ಬಾವಿಗೆ ಹೋಗೋಣ ಅಂತೇಳಿ ಎಲ್ಲರೂ ಪ್ಲಾನ್ ಹಾಕೊಂಡ್ವಿ. ಬರ್ತಿದ್ದಂಗೆ ನಮ್ಮ ಅಣ್ಣದು ಅಂಗಡಿ ಸಿಕ್ತು. ತುಂಬಾ ವರ್ಷ ಆಗಿತ್ತು ಬಂದಿಲ್ಲ ಅಂತ ಹೇಳಿ ಅಂಗಡಿನ ನೋಡ್ಕೊಂಡು ಅಲ್ಲಿಂದ ಅಪ್ಪ ಜೊತೆ ಬೈಕಲ್ಲಿ ಬಾವಿಗೆ ಬಂದ್ವಿ. ಇಲ್ಲಿ ನಮ್ಮ ಮಾಮ ಆಲ್ರೆಡಿ ಬಿಸಿಲು ಜಾಸ್ತಿ ಅಂತ ಹೇಳಿ ಈಜೊಡಿತಾ ಇದ್ರು. ನಾವು ನಿನ್ನೆ ಉಕ್ಕಡಗಾತ್ರೆಯಲ್ಲಿ ಈಜೊಡೆದು ಎಂಜಾಯ್ ಮಾಡಿರೋದ್ರಿಂದ ಇವತ್ತು ಈ ಬಾವಿಗೆ ಇಳಿಲಿಲ್ಲ. ಈ ಬಾವಿ ಮತ್ತೆ ತುಂಬಾನೇ ಆಳ ಇದೆ. ಇದ್ರ ಶೇಪ್ ಬಂದು ಎತ್ತಿನ ಗಾಡಿ ಶೇಪು. ಇದು ನಮ್ಮೂರಲ್ಲಿ ಫೇಮಸ್ ಬಾವಿ ಅಂತ ಹೇಳ್ಬೋದು. ಅಲ್ಲಿಂದ ಬರ್ತಿದ್ದಂಗೆ ನಮ್ಮನೆಯವ್ರ ಫ್ರೆಂಡು ಕೂಡ ಬಂದ್ರು. ಅವ್ರದ್ದು ಇದು ಮಂದೇವ್ರಂತೆ, ಹಾಗಾಗಿ ಅವರು ಕೂಡ ಬಂದಿದ್ರು. ಅಲ್ಲಿಂದ ಮನೆಗೆ ವಾಪಸ್ ಬಂದು ಹನ್ನೆರಡು ಗಂಟೆಗೆ ತೇರಾಯ್ತು. ತೇರ್ನ ನೋಡ್ಕೊಂಡು ನಮ್ಮಣ್ಣ ವರ್ಷ ವರ್ಷ ಮಜ್ಜಿಗೆ ಹಾಗೆ ಪಾನ್ಕನ ವಿತರಣೆ ಮಾಡ್ತಾನೆ. ಈ ವರ್ಷನೂ ಕೂಡ ಒಂದ್ ಡ್ರಮ್ ಮಜ್ಜಿಗೆ ಹಾಗೆ ಒಂದ್ ಡ್ರಮ್ ಪಾನ್ಕನ ನಾವು ಎಲ್ಲರಿಗೂ ದಾನ ಮಾಡಿದ್ವಿ. ಎಲ್ಲರೂ ಬಿಸಿಲಲ್ಲಿ ಕುಡ್ದು ಹೊಟ್ಟೆ ತುಂಬಾ ತಣ್ಣಗಿತ್ತು ಅಂತ ಹೇಳಿ ಚೆನ್ನಾಗಿ ಇದ್ ಮಾಡ್ಕೊಂಡು ಹೋದ್ರು. ಮಜ್ಜಿಗೆ ಎಲ್ಲ ಖಾಲಿ ಆದ್ಮೇಲೆ ಮತ್ತೆ ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನ ಮಾಡ್ಕೊಂಡ್ವಿ. ಇದು ಒಂದು ಹನುಮಪ್ಪನ ವಿಗ್ರಹ. ನೀವೇನಾದ್ರೂ ಕೆಲಸ ಅನ್ಕೊಂಡಿದ್ರೆ ಹನುಮಪ್ಪ ಎದ್ದು ಬರ್ತಾನೆ, ಇಲ್ಲ ಅಂತಂದ್ರೆ ಹಾಗೆ ಕಚ್ಕೊಂಡಿರುತ್ತೆ. ಇದು ಇಲ್ಲಿನ ಪದ್ಧತಿ. ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗತ್ತೆ. ನಾವು ಕೂಡ ಇದನ್ನ ಮಾಡಿದೀವಿ. ಅಲ್ಲಿಂದ ನಾನು ನಮ್ಮಮ್ಮ ದಿಂಡುಳ್ಳಕ್ಕೆ ಬಂದು ಇಬ್ರು ದಿಂಡುಡ್ತೀವಿ ಅಂತ ಅನ್ಕೊಂಡು ದಿಣ್ಣ ಉಳ್ಳದ್ವಿ. ಅದು ಉರುಳು ಸೇವೆ ಅಂತ ಕರೀತಾರೆ. ಈ ಊರಲ್ಲಿ ದಿಂಡುಳ್ಳೋದು ಅಂತ ಹೇಳ್ತಾರೆ. ಅಲ್ಲಿಂದ ದಿಂಡುಳ್ಳಿ ಬಟ್ಟೆ ಚೇಂಜ್ ಮಾಡ್ಕೊಂಡು ಎಲ್ಲರೂ ಬಂದಿದ್ದೆ ಊಟ ಮಾಡೋಣ ಅಂತ ಹೇಳಿ ಊಟಕ್ಕೆ ಕಾದಿದ್ದು ಊಟ ಮಾಡ್ಕೊಂಡು ಅಲ್ಲಿಂದ ಎಲ್ಲರೂ ಮನೆಗೆ ವಾಪಸ್ ಆದ್ವಿ. ಮತ್ತೆ ಸ್ವಲ್ಪ ಹೊತ್ತು ಎಲ್ಲರೂ ಮಾತಾಡ್ತಾ ಇದ್ರು. ಹಾಗೆ ನಾನು, ನಮ್ಮ ಮನೆಯವರು, ನಮ್ಮ ಮಾಮ, ನಮ್ಮಪ್ಪ ಎಲ್ಲರೂ ಮೇಲ್ಗಡೆ ಕೇರಮ್ನ ಆಡಿ ಎಂಜಾಯ್ ಮಾಡಿದ್ವಿ. ಒಂದೆರಡು ಅವರ್ ನಿದ್ದೆ ಮಾಡಬೇಕಾಗಿತ್ತು. ನಿದ್ದೆ ಮಾಡಿಕೊಂಡು ತಿರ್ಗಾ ಎದ್ದು ರೆಡಿಯಾಗಿ ನಾವು ಬ್ಯಾಂಗ್ಳೂರಿಗೆ ರಿಟರ್ನ್ ಬರಬೇಕಾಗಿತ್ತು. ಹಾಗಾಗಿ ರಿಟರ್ನ್ ಬಂದ್ವಿ. ಇದಾಗಿತ್ತು ಶನಿವಾರದ mini vlog. ನಿಮಗೆ ಫ್ರೈಡೇ mini vlog ಬೇಕಂದರೆ ಅದನ್ನು ಪಾರ್ಟ್ ಒನ್ ಅಂತ ಹಾಕಿದ್ದೀನಿ, ಇದು ಪಾರ್ಟ್ ಟು. ಇದು ನಿಮಗೆ ಇಷ್ಟ ಆಯಿತು ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ.